Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಇವತ್ತು varamahalakshmi ಹಬ್ಬದ ತಯಾರಿಯನ್ನು ಮಾಡ್ಕೋತಾ ಇದ್ದೀನಿ. ಸೊ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇವತ್ತು ಲಕ್ಷ್ಮಿಗೆ ತೊಗೊಂಡಿರುವಂಥ ಸೀರೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಗುರುವಾರದ ವಿಡಿಯೋ ಆಗಿರುತ್ತೆ, ಅಂದರೆ ಇಂಡಿಪೆಂಡೆನ್ಸ್ ಡೇ ಇತ್ತಲ್ವ, ಸೊ ಅವತ್ತಿನ ದಿನದ್ದು. ಸೊ ನಾನಿಲ್ಲಿ ಲಕ್ಷ್ಮಿಗೆ ಸ್ಯಾರಿ ರೆಡ್ ಮತ್ತು ರೆಡ್ ವಿತ್ ಗ್ರೀನಲ್ಲಿ, ಗ್ರೀನ್ ಬಾರ್ಡರಲ್ಲಿ ತೊಗೊಂಡಿದ್ದೀನಿ. ಈ ಥರ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ವಿತ್ ಗೋಲ್ಡ್ ಕೋಟೆಡ್ ಕೂಡ ಇದೆ. ಸೊ ಬಾರ್ಡರು ಮತ್ತು ಬ್ಲೌಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಬಾರ್ಡರ್ ಸೀರೆನೇ ತೊಗೊಂಡೆ. ನಾನು ಗುರುವಾರನೇ ತೊಗೊಂಡು ಬಂದಿದ್ದು. ಸೊ ಈ ಸತಿ ಸ್ವಲ್ಪ ನಮಗೆ ಫೈನಾನ್ಷಿಯಲಿ ಸ್ವಲ್ಪ ಟೈಟ್ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಸ್ಯಾರಿನೆಲ್ಲ ಪರ್ಚೇಸ್ ಮಾಡಿದೆ. ಸೊ ಏನಂತ ಜಾಸ್ತಿ ದುಡ್ಡಿಂದೆಲ್ಲ ನಾನು ತಗೊಳ್ಳಿಲ್ಲ ಸ್ಯಾರಿನ. ಸಿಂಪಲ್ ನಮ್ಮ ಬಜೆಟ್ ಏನಿದೆ, ಸೊ ಆ ಬಜೆಟಲ್ಲಿ ನಾನು ಆ ಸ್ಯಾರಿನ ತೊಗೊಂಡೆ. ಸೊ ಅದಾದಮೇಲೆ ನಾನು ಮುತ್ತೈದೆಯರಿಗೆ ಕೊಡಬೇಕಲ್ವ, ಸೊ ಅರ್ಶಿನ ಕುಂಕುಮದ ಜೊತೆಗೆ ಬ್ಲೌಸ್ ಪೀಸ್ ಕೊಡೋದಕ್ಕೆ ನಾನಿಲ್ಲಿ ಒಂದು 20 ಪೀಸಸ್ ಇರುವಂಥ ಒಂದು ಬಂಡಲ್ನ ತಂದಿದ್ದೀನಿ. ಸೊ ಇದು ನನಗೆ ಸುಮಾರು ಒಂದು 900 ರುಪೀಸ್ವರೆಗೂ ಬೀಳ್ತು. ಒಂದು ಪೀಸು 45 ರುಪೀಸು. ಸೊ ಈ ಥರದ್ದೊಂದು ಬಂಡಲ್ನ ತಂದೆ. ಸೊ ಅದಾದಮೇಲೆ ನಾನಿಲ್ಲಿ ಬಳೆನ ತೊಗೊಂಡು ಬಂದಿದ್ದೀನಿ. ನಾನು ಬಳೆನೂ ಅಷ್ಟೇ ಒಂದು ಬಂಡಲ್ ಫುಲ್ ತರ್ತೀನಿ. ನಾನು ಲಾಸ್ಟ್ ಇಯರಿಂದ ಈ ರೀತಿ ರೂಢಿ ಮಾಡ್ಕೊಂಡಿದ್ದೀನಿ. ಸುಮ್ಮನೆ 1 ಡಜನ್ 2 ಡಜನ್ ತಂದು ಮತ್ತದು ಖಾಲಿ ಆಗೋಗುತ್ತೆ. ಮತ್ತು ಸ್ವಲ್ಪ ಜನಕ್ಕೆ ಕುಂಕುಮಕ್ಕೆ ಬಳೆ ಕೊಡೋದು, ಇನ್ನು ಸ್ವಲ್ಪ ಜನಕ್ಕೆ ಕೊಡದೇ ಇರೋದು, ಅದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಬಂಡಲ್ನ ತರ್ತೀನಿ. ಸೊ ಒಬ್ಬೊಬ್ಬರಿಗೆ 4 ಬಳೆ ಥರ ಕೊಡ್ತಾ ಬರ್ತೀನಿ. ಸೊ ಹಾಗಾಗಿ ಅದೆಲ್ಲ ಆದಮೇಲೆ ನಾನಿಲ್ಲಿ ಇವಾಗ ತಿಂಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ತಿಂಡಿ ನಾನು ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಾನಿಲ್ಲಿ ತಿಂಡಿಗೆ ರವೆ ಉಂಡೆಗೆ ಮಾಡ್ತಾಯಿದ್ದೀನಿ. ರವೆ ಉಂಡೆನ ಕೊಬ್ಬರಿನ ತುರ್ಕೋತಾ ಇದ್ದೀನಿ. ಸೊ ಕೊಬ್ಬರಿ ತುರಿಯೋದೇ ಸ್ವಲ್ಪ ಕಷ್ಟ, ಏಕೆಂದರೆ ತುಂಬ ಗಟ್ಟಿ ಇರುತ್ತಲ್ವ. ಸೊ ಗಟ್ಟಿ ಇರುವಾಗ ಕೊಬ್ಬರಿ ತುರಿಯೋದು ತುಂಬ ಕಷ್ಟ. ಸೊ ಒಂದು ಕಡೆ ಅಂದ್ಕೊಂಡೆ ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ಬೋದಿತ್ತು ಅಂತ ಅನ್ನಿಸ್ತು. ಬಟ್ ಮಿಕ್ಸಿಗೆ ಹಾಕ್ಕೊಂಡ್ರೆ ರವೆ ಉಂಡೆ ತುಂಬ ಚೆನ್ನಾಗಿ ಬರಲ್ಲ, ಒಂಥರ ಸ್ವೀಟ್ ಥರ ಕೋವಾ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ತುರಿದ್ಬಿಟ್ಟೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕೂಡ ತುರ್ಕೊಂಡು ಇಟ್ಕೊತಾ ಇದ್ದೀನಿ.
ಸೊ ಅದೆಲ್ಲ ಆದಮೇಲೆ ನಾನೀಗ ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ನಾವು ಏನೇ ಒಂದು ಅಡುಗೆ ಮಾಡಬೇಕಾದ್ರೆ, ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ನಾವು ಸ್ವಲ್ಪ ಶುದ್ಧಿಯಾಗಿ ಮಾಡಬೇಕಾಗತ್ತೆ. ಸೊ ಅದು ನಾನು ಪ್ರತಿಯೊಂದು ಹಬ್ಬಗಳಲ್ಲಿ ಮತ್ತು ಮನೇಲಿ ವಿಶೇಷವಾದ ಪೂಜೆ ಇದ್ದಾಗ, ಪ್ರಸಾದ ಮಾಡುವಾಗ ಸೊ ಅದನ್ನು ನಾನು ಪಾಲಿಸ್ತೀನಿ. ನಾರ್ಮಲಾಗಿ ಅರ್ಶಿನ ಕುಂಕುಮ ಇಟ್ಟು ಮತ್ತು ಹೂವು ಇಟ್ಟು ಮತ್ತು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಇದೆಲ್ಲ ಮಾಡ್ತೀನಿ. ಸೊ ಹಾಗೆ ಮಾಡಿ ಈಗ ನಾನು ಒಂದೊಂದೇ ತಿಂಡಿಗಳನ್ನ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಈಗ ಕರ್ಜಿಕಾಯಿಗೆ ಹುರ್ಕೋತಾ ಇದ್ದೀನಿ. ಸೊ ಫಸ್ಟು ಕಡಲೆಪಪ್ಪನ್ನ ಹುರ್ಕೊಂಡೆ. ನಾನೊಂದು ಬೌಲ್ನ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಸೊ ಆ ಬೌಲಲ್ಲಿ ಮೆಷರ್ಮೆಂಟ್ ಮಾಡಿಕೊಂಡು ಇಲ್ಲಿ ನಾನು ತಿಂಡಿನ ಮಾಡ್ಕೋತಾ ಇದ್ದೀನಿ. ಸೊ ನಾನು ಪ್ರತಿ ಸಲವೂ ರವೆ ಉಂಡೆ, ಕರ್ಜಿಕಾಯಿ ಮತ್ತು ಚಕ್ಲಿ ಮಾಡ್ತಾಯಿದ್ದೆ. ಸೊ ಈ ಸತಿ ನಾನು ಎಕ್ಸ್ಟ್ರಾ ಒಂದು ನಿಪ್ಪಟ್ಟು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿ ವರ್ಷ ಮಾಡ್ತಿರಲಿಲ್ಲ, ಈ ವರ್ಷ ನಿಪ್ಪಟ್ಟು ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈಗ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ದಾಯಿತು. ಈಗ ಎಳ್ಳನ್ನು ಕೂಡ ಹುರ್ಕೋತಾ ಇದ್ದೀನಿ. ಸೊ ಕರ್ಜಿಕಾಯಿಗೆ ಎಳ್ಳು, ಕಡಲೆಪಪ್ಪು ಮತ್ತು ಕಡಲೆ ಬೀಜ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ನಾನು ಕಡಲೆ ಬೀಜ ಹಾಕೋಣ ಅಂತಲೇ ಹುರ್ಕೊಂಡೆ, ಆಮೇಲೆ ಯಾಕೋ ಬೇಡ ಅನ್ನಿಸ್ತು. ಸೊ ಟೇಸ್ಟು ಬೇರೆ ಥರ ಬಂದ್ಬಿಡುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಕಡಲೆ ಬೀಜ ಹಾಕಲಿಲ್ಲ. ಈಗ ನಾನು ಎಳ್ಳು, ಬಿಳಿ ಎಳ್ಳು ಬರುತ್ತಲ್ಲ, ಸೊ ಅದನ್ನು ನಾನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಏಕೆಂದರೆ ಎಳ್ಳು ತುಂಬ ಬೇಗ ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಕಲರ್ ಆಗಬೇಕು. ಸೊ ಅಲ್ಲಿವರೆಗೂ ಇದನ್ನು ಹುರ್ಕೊಂಡು ಇವಾಗೆಲ್ಲ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಕಡಲೆ, ಗಸಗಸೆ ಮತ್ತು ಇದು ಎಳ್ಳು, ಸೊ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ನಾನು ಗಸಗಸೆ ಹುರಿಯೋದು ವಿಡಿಯೋ ಮಿಸ್ ಆಗಿದೆ. ಸೊ ಹಾಗಾಗಿ ಕಡಲೆ, ಗಸಗಸೆ ಮತ್ತು ಎಳ್ಳು, ಸೊ ಇದಿಷ್ಟನ್ನು ನಾನು ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಇದಕ್ಕೆ ಹಾಕೋತಾ ಇದ್ದೀನಿ, ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಸೊ ಪೌಡ್ರು ಮಾಡಿಕೊಂಡು ಆನಂತರ ಇದಕ್ಕೆ ಇನ್ನೂ ಸೇರಿಸ್ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೋಬೇಕು. ಸೊ ಇದ್ರ ಜೊತೆ ನಾನು ಒಂದು 2 ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಏಲಕ್ಕಿ ಲಾಸ್ಟಲ್ಲಿ ಹಾಕ್ಕೊಂಡೆ ಅನಿಸುತ್ತೆ, ಇದರಲ್ಲಿ ಮರ್ತೋಗಿತ್ತು ಏಲಕ್ಕಿ ಹಾಕೋದು. ಆಮೇಲೆ ಮತ್ತೆ ಪೌಡ್ರು ಮಾಡಿ ನಾನು ಏಲಕ್ಕಿನ ಹಾಕಿದೆ. ಸೊ ನೋಡಿದ್ರಲ್ಲ, ಸೊ ಇವಾಗ ಇದೇ ಬೌಲಲ್ಲಿ ನಾನು ಕಡಲೆನ ತೊಗೊಂಡಿದ್ದೆ. ಸೊ ಈಗ ಅದೇ ಬೌಲಲ್ಲಿ ನಾನು ಇದನ್ನು ಕೂಡ ಮಾಡ್ತಾಯಿದ್ದೀನಿ.
ಕೊಬ್ಬರಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಗೆ ನಾನು ಗ್ರೈಂಡ್ ಮಾಡಿಟ್ಟಿರುವಂಥ ಕಡಲೆಪಪ್ಪು ಮತ್ತು ಎಳ್ಳು ಎಲ್ಲ ಹುರ್ಕೊಂಡು ಪೌಡ್ರ್ ಮಾಡಿದ್ನಲ್ವ, ಸೊ ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಸೊ ಅದ್ರ ಜೊತೆ ನಾನು ಹಾಕೋದು ಮರ್ತಿದ್ದೆ. ಅದಾದಮೇಲೆ ಬೇರೆ ಒಂದು ಚಿಕ್ಕ ಜಾರಲ್ಲಿ ಪೌಡ್ರ್ ಮಾಡಿಕೊಂಡು ಅದನ್ನು ಕೂಡ ಹಾಕಿ ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಮಿಕ್ಸ್ ಮಾಡಿ ಒಂದು ಸೈಡ್ಗಿಟ್ಟೆ. ಸೊ ಇದು ಮುಗೀತು. ಸೊ ನೆಕ್ಸ್ಟು ಅದನ್ನು ಒತ್ಬಿಟ್ಟು ಕರ್ಜಿಕಾಯಿ ಮಾಡಬೇಕು. ಸೊ ಇವಾಗ ನಾನು ರವೆ ಉಂಡೆಗೆ ಹುರ್ಕೋತಾ ಇದ್ದೀನಿ. ಸೊ ನಾನು ಯಾವುದು ಎಕ್ಸಾಕ್ಟಾಗಿ ನಾನು ರೆಸಿಪಿ ಏನು ತೋರಿಸ್ತಾ ಇಲ್ಲ, ಜಸ್ಟ್ ನಾನು ಹಬ್ಬಕ್ಕೆ ಏನೆಲ್ಲ ತಿಂಡಿಗಳನ್ನ ಮಾಡಿದ್ದೆ, ಹೇಗೆಲ್ಲ ನಾನು ತಯಾರಿ ಮಾಡ್ಕೊಂಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ನಾನಿಲ್ಲಿ ರವೆ ಉಂಡೆಗೆ ಎಲ್ಲ ಹುರ್ಕೋತಾ ಇದ್ದೀನಿ. ಫಸ್ಟು ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿನ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಈಗ ರವೆ ನಾನೊಂದು ಅರ್ಧ ಕೆ ಜಿಯಷ್ಟು ರವೆನ ಹಾಕಿದ್ದೆ. ಸೊ ಅರ್ಧ ಕೆ ಜಿಯಷ್ಟು ರವೆನ ಹಾಕಿ ಅದೇ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದೆಲ್ಲ ಆದಮೇಲೆ ಅದನ್ನು ಕೂಡ ಸೈಡಿಗಿಟ್ಟೆ. ಸೊ ಅದಾದಮೇಲೆ ಈಗ ನಾನು ಚಕ್ಲಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಅಕ್ಕಿ ಜೊತೆಗೆ ನಾನು 1 kg ಅಕ್ಕಿಗೆ 1/4 kg ಕಡಲೆ ಮತ್ತು ಒಂದು 1/4 kg 100 gram ಆಗೋಷ್ಟು, 100-150 ಗ್ರಾಮ್ ಆಗೋಷ್ಟು ಉದ್ದಿನ ಬೇಳೆನ ಹಾಕಿ ಮಿಲ್ ಮಾಡಿಸಿದ್ದೆ, ಅಂದರೆ ಬೀಸಿಸಿದ್ದೆ. ಸೊ ಇವಾಗ ಅದೇ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಸೊ ಇದ್ರ ಜೊತೆ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಇದನ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಹಾಗೆಯೇ ಎಳ್ಳು, ಬಿಳಿ ಎಳ್ಳು, ಸೊ ಇದನ್ನೆಲ್ಲ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದು ರುಚಿ ಬರುತ್ತೆ. ಸೊ ತುಂಬ ರುಚಿಕರವಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಎಳ್ಳು ಮತ್ತು ಜೀರಿಗೆ ಮತ್ತು ಸ್ವಲ್ಪ ಹಿಂಗನ್ನು ಹಾಕೋತಾ ಇದ್ದೀನಿ, ಏಕೆಂದರೆ ಯಾವುದೇ ಥರದ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಾರ್ದು ಅಂತ. ಸೊ ಕಡಲೆ ಆಗಿರೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ. ಹಿಂಗನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಅದೆಲ್ಲ ಹೊಂದ್ಕೋಬೇಕು. ಸೊ ಹೊಂದ್ಕೊಂಡು ಆನಂತರ ಪಕ್ಕದಲ್ಲಿ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು. ಸೊ ಕಾದಿರೋಂಥ ಎಣ್ಣೆನ ಈ ಒಂದು ಹಿಟ್ಟೇನಿದೆ ಸೊ ಅದ್ರ ಜೊತೆಗೆ ಹಾಕ್ಕೊಂಡು ಈ ಹಿಟ್ಟು ನಮಗೆ ಕೈಗೆ ಸ್ವಲ್ಪ ಮಿದ್ದಿದ್ರೆ ಆ ಒಂದು ಮಿತ್ಕೆ ಆಗಬೇಕು. ಸೊ ಕೈಯಲ್ಲಿ ನಾವು ಗಂಟು ಈ ಥರ ಗಂಟು ಕಟ್ಟಿದ್ರೆ ಅದು ಗಂಟಾಗಿ ಕೂರಬೇಕು. ಸೊ ಅದು ಸ್ವಲ್ಪ ಕಮ್ಮಿ ಅನ್ನಿಸ್ತು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನಾನು ಆಯಿಲ್ನ ಹಾಕ್ಕೊಂಡು ಮತ್ತು ಅದೇ ಥರ ಕಲಿಸ್ಕೊಂಡೆ. ಸೊ ಅದೆಲ್ಲ ಆದಮೇಲೆ ನೀರು ಹಾಕಿ ಕಲಿಸ್ಕೋಬೇಕು. ಸೊ ಆವಾಗ ನಮಗೆ ಚಕ್ಲಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿ ಅಂದರೆ ಗರಿಗರಿಯಾಗಿ ತುಂಬ ಸಾಫ್ಟಾಗಿ ಬರುತ್ತೆ.
ಸೊ ಇದು ಸಪ್ರೇಟು ರೆಸಿಪಿ ಬೇಕು ಅಂದರೆ ನಾನು ಖಂಡಿತ ನೆಕ್ಸ್ಟು ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಬಟ್ ನಾನಿಲ್ಲಿ ಫುಲ್ಲು ವೀಡಿಯೋಗಳನ್ನ ನಾನು ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಎಷ್ಟು ತಯಾರಿ ಮಾಡ್ಕೋತಾ ಇದ್ದೆ, ಸೊ ಅದನ್ನಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನೋಡ್ಬೋದು, ಈ ರೀತಿ ನೀರು ಹಾಕ್ಕೊಂಡು ನೀವು ಬಿಸಿ ನೀರಾದರೂ ಹಾಕ್ಕೋಬೋದು, ಇಲ್ಲ ತಣ್ಣೀರಾದರೂ ಹಾಕ್ಕೊಂಡು ಕಲಿಸ್ಕೋಬೋದು. ಸೊ ಅದೆಲ್ಲ ಕಲಸಾದ್ಮೇಲೆ ನಾನಿಲ್ಲಿ ಚಕ್ಲಿನ ಹೊತ್ಕೋತಾ ಇದ್ದೀನಿ. ಚಕ್ಲಿ ಹೊತ್ತಕ್ಕೆ ನಾನು ನಾರ್ಮಲ್ ಇದನ್ನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪ್ಯಾಕೆಟ್ ಏನು ಬರುತ್ತೆ, ಸೊ ಸನ್ಪ್ಯೂರ್ ಎಣ್ಣೆ ಪ್ಯಾಕೆಟ್ ಏನು ಬರುತ್ತೆ, ಸೊ ಅದ್ರ ಮೇಲೇ ನಾನು ಚಕ್ಲಿನ ಹೊತ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಚಕ್ಲಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಾವು ಇವಾಗ ಲಕ್ಷ್ಮೀ habba ಮಾಡೋದು ನಮ್ಮನೇಲಿ ಹಿಂದಿನ ಅಂದರೆ ನಮ್ಮ ಅತ್ತೆ ಮಾವನ ಕಾಲದಿಂದನೂ ಮಾಡ್ಕೊಂಬಂದಿರುವಂಥ ಸಂಪ್ರದಾಯ, ಅದನ್ನು ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ನಮ್ಮ ರೆಸ್ಪಾನ್ಸಿಬಲ್, ನಮ್ಮ ಜವಾಬ್ದಾರಿ ಇದು. ನಾವು ಈ ಒಂದು ರೆಸ್ಪಾನ್ಸಿಬಿಲಿಟಿನ ನಾವು ತಗೊಳ್ಳೇಬೇಕು. ಏಕೆಂದರೆ ಮನೆ ಹಿರಿ ಸೊಸೆಯಾಗಿ ಸೊ ಇದನ್ನೆಲ್ಲ ನಾವು ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾವು ಇದನ್ನು ಮುಂದುವರಿಸ್ಕೊಂಡು ಬಂದಿದ್ದೀವಿ. ಸೊ ನನಗೆ ಎಷ್ಟು ಗೊತ್ತೋ ನಾನು ಆಲ್ಮೋಸ್ಟು ಯೂಟ್ಯೂಬಲ್ಲಿ ನೋಡಿಕೊಂಡು ಮತ್ತು ನನಗೆ ಗೊತ್ತಿರೋರನ್ನ ಕೇಳಿಕೊಂಡು ಫ್ರೆಂಡ್ಸ್ಗಳನ್ನ, ಸೊ ನನ್ನ ಕೈಲಿ ಎಷ್ಟು ಸಾಧ್ಯನೋ ಸೊ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ತುಂಬಾ ಖುಷಿ ಆಗತ್ತೆ. varamahalakshmi habba ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂಥರ ಖುಷಿ ಅಲ್ವಾ? ಸೊ ಹಾಗೆಯೇ ನನಗೂ ಅಷ್ಟೇ ತುಂಬಾ ಖುಷಿ ಆಗತ್ತೆ. ಬಟ್ ಸ್ವಲ್ಪ ಕೆಲಸ ಮಾಡುವಾಗ ಒಬ್ಬರೇ ಮಾಡಬೇಕಲ್ಲ ಅನ್ನೋದೊಂದು ಬೇಜಾರು. ಸೊ ಯಾರಾದರೂ ಒಬ್ಬರು ಸಪೋರ್ಟ್ಗಿದ್ದರೆ ನಮ್ಗೆ ಅಷ್ಟು ಹಿಂಸೆ ಅಂತ ಅನಿಸಲ್ಲ. ಸೊ ಒಬ್ಬರೇ ಮಾಡಬೇಕು ಅಂದರೆ ತುಂಬಾ ಕಷ್ಟ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ತವ್ಯ ಅದು, ನಾವು ಮಾಡಲೇಬೇಕು ಅಂಥೇಳಿ ಮಾಡ್ತಾ ಇರಬೇಕಷ್ಟೆ. ಸೊ ನೋಡ್ಬೋದು, ಚಕ್ಲಿ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಒಂದು ಕಡೆ ಮುರಿದೋಗೋದಾಗಲಿ, ಬ್ರೇಕ್ ಅಂದರೆ ಕಟ್ಟಾಗೋದಾಗಲಿ ಈ ಥರ ಎಲ್ಲ ಏನೂ ಆಗಲಿಲ್ಲ. ತುಂಬ ಚೆನ್ನಾಗಿ ಚಕ್ಲಿ ಬಂತು. ಸೊ ತುಂಬಾ ಖುಷಿ ಆಯಿತು. ನಾನಿಷ್ಟು ಕಷ್ಟಪಟ್ಟು ಒಬ್ಬಳೇ ನಿಂತು ಕಾಲು ನೋಯಿಸ್ಕೊಂಡು ಇಷ್ಟೆಲ್ಲ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬಂತಲ್ಲ ಅನ್ನೋದು ನಂಗೆ ತುಂಬಾ ಖುಷಿ ಆಯಿತು. ಸೊ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಇದಕ್ಕಿಂತ ಚೆನ್ನಾಗಿ ನಿಪ್ಪಟ್ಟು ಮಾಡಿದೆ. ಸೊ ನಿಪ್ಪಟ್ಟು ಕೂಡ ತುಂಬ ಚೆನ್ನಾಗಿ ಬಂತು ಟೇಸ್ಟು. ಸೊ ಅದು ರೆಸಿಪಿ ನಾನು ಶೂಟ್ ಮಾಡ್ಕೊಳಕ್ಕಾಗಲೇ ಇಲ್ಲ, ಯಾಕೆಂದರೆ ಇದನ್ನು ಮಾಡೋಷ್ಟರಲ್ಲಿ ಲೇಟ್ ಆಗೋಯಿತು. ಸೊ ಹಂಗಾಗಿ ಸುಮ್ಮನಾಗ್ಬಿಟ್ಟೆ. ಸೊ ಈಗ ಅದೆಲ್ಲ ಆದಮೇಲೆ ನಾನೀಗ ನೈಟು ಸ್ವಲ್ಪ ಸ್ಯಾರಿ ಎಲ್ಲ ಉಡಿಸಿ ರೆಡಿ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಸ್ಯಾರಿ ನಾನು ಹೇಳಿದ್ನಲ್ಲ, ಸೊ ನಮ್ಮ ಬಜೆಟ್ ಏನಿತ್ತು, ಸೊ ಆ ಬಜೆಟಲ್ಲಿ ನಾನು ಸ್ಯಾರಿ ತಂದಿದ್ದೀನಿ. ಸೊ ಸ್ಯಾರಿ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅಡುಗೆ ಮನೆಯೆಲ್ಲ ನಾನು ಅಡುಗೆ ಎಲ್ಲ ನಾನೇನು ಅಲ್ಲೇನೂ ಮಾಡಲಿಲ್ಲ. ಸೊ ಊಟ ಎಲ್ಲ ಮಧ್ಯಾಹ್ನದಲ್ಲೇ ಅಡುಗೆ ಆಗಿದ್ದರಿಂದ ಊಟ ಮಾಡಿಕೊಂಡು ನೆಕ್ಸ್ಟು ಈ ಕೆಲಸನ ಇಟ್ಕೊಂಡೆ. ಏಕೆಂದರೆ ಫಸ್ಟು ಸ್ಯಾರಿ ಡ್ರಾಪ್ ಮಾಡಿಬಿಟ್ರೆ ಸೊ ಬೇರೆ ಅಲಂಕಾರ ಎಲ್ಲ ಮಾಡೋದೇನಷ್ಟು ಕೆಲಸ ಹಿಡಿಯಲ್ಲ. ಸೊ ಸೀರೆ ಉಡ್ಸೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಊಟ ಎಲ್ಲ ಮುಗಿಸಿ ಮತ್ತು ನಿಪ್ಪಟ್ಟು ಮತ್ತು ಕರ್ಜಿಕಾಯಿ ಇದನ್ನೆಲ್ಲ ಹಾಕಿಬಿಟ್ಟು ಎಣ್ಣೆಗೆ ಫ್ರೈ ಮಾಡಲಿಕ್ಕೆ ಅಂತ ಎಲ್ಲ ಫ್ರೈ ಮಾಡಿಬಿಟ್ಟು ಲಾಸ್ಟಿಗೆ ಬಂದು ನಾನಿಲ್ಲಿ ಸ್ಯಾರಿ ಡ್ರಾಪಿಂಗ್ನ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ತಂದಾಗಲೇ ಸ್ವಲ್ಪ ಐರನ್ ಮಾಡ್ಕೊಬೇಕಿತ್ತು ಈ ಸ್ಯಾರಿನ. ಅಂದರೆ ನೆರಿಗೆ ಎಲ್ಲ ತೆಗೆದು ಸ್ಯಾರಿನ ಸ್ವಲ್ಪ ಐರನ್ ಮಾಡಿಟ್ಕೊಂಬಿಟ್ಟಿದ್ರೆ ನನಗಿಷ್ಟು ಕಷ್ಟ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಕಷ್ಟ ಆಗ್ತಿರಲಿಲ್ಲ ಅನ್ಕೋತೀನಿ. ಬಟ್ ಏನಾಯಿತು ಅಂದರೆ ಆವಾಗ ತಂದು ಅಲ್ಲೇ ಉಡಿಸ್ದೆ, ಮತ್ತು ನಂಗೆ ಜಾಸ್ತಿ ಟೈಮ್ ಕೂಡ ಇರಲಿಲ್ಲ, ನೆರಿಗೆ ಉಡೋಷ್ಟು ಟೈಮ್ ಇರಲಿಲ್ಲ, ತಿಂಡಿ ಎಲ್ಲ ಮಾಡ್ಕೋಬೇಕಿತ್ತಲ್ವ. ಸೊ ಹಂಗಾಗಿ ನಾನು ಸ್ಯಾರಿ ಬಗ್ಗೆ ಗಮನನೇ ಕೊಟ್ಟಿರಲಿಲ್ಲ. ಅದು ನೋಡಿದ್ರೆ ನೆರಿಗೆನೇ ಕೂರ್ತಾ ಇರಲಿಲ್ಲ. ನನಗೆ ತಲೆ ಕೆಟ್ಟೋಯ್ತು, ಯಾವ ಥರ ನೆರಿಗೆ ಕೂರಿಸಿದ್ರು ಕೂರ್ತಾ ಇಲ್ಲ. ಇಲ್ಲ ಒಂದು ಸಲ ದೊಡ್ಡದು ಬರುತ್ತೆ, ಇಲ್ಲ ಒಂದು ಸಲ ತುಂಬ ಚಿಕ್ಕದಾಗ್ಬಿಡುತ್ತೆ ನೋಡಿ. ಆ ಕಡೆ ಕೂತ್ರೆ ಈ ಕಡೆ ಕೂರಲ್ಲ, ಈ ಕಡೆ ಕೂತ್ರೆ ಆ ಕಡೆ ಕೂರಲ್ಲ, ಆ ಥರ ಆಗ್ಬಿಟ್ಟಿತ್ತು. ಒಂಥರ ಟಯರ್ಡ್ ಅಂತ ಅನ್ನಿಸ್ಬಿಡ್ತು. ಸೊ ಟಯರ್ಡ್ ಅನ್ನೋದಕ್ಕಿಂತ ಕೂರ್ತಾ ಇಲ್ವಲ್ಲ ಅನ್ನೋ ಟೆನ್ಷನ್ನು ಒಂದು ಕಡೆ, ಸೊ ಟೈಮ್ ಆಗ್ತಾಯಿದೆ ಕೂರ್ತಾ ಇಲ್ಲ ಅನ್ನೋದೊಂದು ಕಡೆ. ಸೊ ನಾನು ಸುಮಾರು ಹೊತ್ತು ಟ್ರೈ ಮಾಡಿದೆ. ಸೊ ಆಮೇಲೆ ಫಸ್ಟು ನಾವು ಹೇಗೆ ಸ್ಯಾರಿ ನಾವು ವೇರ್ ಮಾಡುವಾಗ ಹೇಗೆ ನೆರಿಗೆ ಉಡ್ತೀವಲ್ವ, ಅದೇ ಥರ ನೆರಿಗೆ ಉಟ್ಬಿಟ್ಟು ಫಸ್ಟು ಮೇಲೆ ಕ್ಲಿಪ್ ಹಾಕ್ಬಿಟ್ಟೆ. ಸೊ ಅದು ಬೆಸ್ಟ್ ಅನ್ನಿಸ್ತು ನನಗೆ. ನಾನು ಫಸ್ಟು ನಾವು ಉಡೋ ಥರ, ಅಂದರೆ ನಾವು ನೆರಿಗೆ ಉಡೋ ಥರ ನೆರಿಗೆ ಉಟ್ಬಿಟ್ಟು ಆಮೇಲೆ ಕೆಳಗಡೆ ನೆರಿಗೆ ಹಿಡಿದ್ರೆ ಆಯಿತು ಅಂತೇಳ್ಬಿಟ್ಟು ಸೊ ಕೆಳಗಡೆ ನೆರಿಗೆನ ಆಮೇಲೆ ಆನಂತರ ಹಿಡ್ಕೊಳ್ಳೋಣ ಅಂತೇಳಿ ಮೇಲೆ ಫಸ್ಟು ನೆರಿಗೆ ಹಿಡಿತಾ ಇದ್ದೀನಿ. ಅಲ್ಲಿ ಫಸ್ಟು ನೆರಿಗೆ ಹಿಡಿದ್ಬಿಟ್ಟು ಒಂದು ಕ್ಲಿಪ್ ಹಾಕಿಬಿಟ್ರೆ ಸೊ ನೆಕ್ಸ್ಟು ಕೆಳಗಡೆ ನೆರಿಗೆ ಹಿಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಹಿಡ್ಕೊಳ್ಳೋಕ್ಕೆ. ಸೊ ಅವರು ಕೂಡ ಬಂದು ಹಿಡ್ಕೊಂಡು ಮೇಲೆ ನಾನೇನು ನೆರಿಗೆ ಮಾಡಿಕೊಟ್ಟಿದ್ದೆ, ಸೊ ಅದನ್ನು ಅವ್ರು ಹಿಡ್ಕೊಂಡಿದ್ರು. ಮತ್ತು ನಾನು ಕೆಳಗಡೆ ಕೂತ್ಕೊಂಡು ಸ್ಯಾರಿ ನೆರಿಗೆ ಏನಿದೆ ಅದನ್ನೆಲ್ಲ ಸರಿ ಮಾಡ್ತಾಯಿದ್ದೆ. ಸೊ ಸರಿ ಮಾಡಿಕೊಂಡು ಸುಮಾರು ನನಗಿದು ಟೈಮ್ ಹಿಡೀತು, ಒಂದು 2 ಅವರ್ 3 ಅವರೇ ಆಗೋಯಿತು. ಸೊ ಆಮೇಲೆ ಇನ್ನೂ ಒಂದು ಏನು ಪ್ರಾಬ್ಲಮ್ ಆಯಿತು ಅಂದರೆ, ಹೇಗಾಯಿತು ಗೊತ್ತಿಲ್ಲ. ನಾನು varamahalakshmi ಹಬ್ಬಕ್ಕೆ ಏನೇನು ಥಿಂಗ್ಸ್ ಬೇಕು ಸೊ ಅದೆಲ್ಲ ಒಂದೇ ಸೈಡ್ ಇಟ್ಟಿರ್ತೀನಿ, ಒಂದೇ ಕಡೆ ಎಲ್ಲನೂ ಒಂದೇ ಕವರಲ್ಲಿ ಹಾಕಿ, ಬಾಕ್ಸಲ್ಲಾಗಲಿ ಕವರಲ್ಲಾಗಲಿ ಹಾಕಿಟ್ಟಿರ್ತೀನಿ. ಸೊ ಅವತ್ತೇನಾಯಿತು ಅಂದರೆ, ನಾವು ಈಗ ಮನೆ ರೀಸೆಂಟಾಗಿ ಮನೆ ಚೇಂಜ್ ಮಾಡಿದ್ವಲ್ವ, ಸೊ ಆ ಟೈಮಲ್ಲಿ ಏನಾಗಿದೆ ಎಲ್ಲಾಗಿದೆ ಎಲ್ಲೋಗಿದೆ ಅಂತ ಗೊತ್ತಿರಲಿಲ್ಲ. ಸೊ ದೇವ್ರಿಗೆ ಇಡ್ತೀವಲ್ವ ಕೈ ಕಾಲು ವರಮಹಾಲಕ್ಷ್ಮಿಗೆ ಕೈ ಮತ್ತು ಕಾಲನ್ನು ಜೋಡಿಸಿಡ್ತೀವಲ್ವ, ಸೊ ಅದು ಸಿಗ್ತಾಯಿಲ್ಲ. ಮತ್ತು ಲಕ್ಷ್ಮಿಗೆ ತಂದಿಟ್ಟಿರೋವಂಥ ಡಾಬು ಮತ್ತು ಜಡೆ, ಸೊ ಯಾವುದು ಕೂಡ ಸಿಗ್ತಾಯಿಲ್ಲ. ನನಗೆ ಫುಲ್ಲು ಟೆನ್ಷನ್ ಆಗೋಯ್ತು, ಏನಪ್ಪ ಮಾಡೋದು ಅಂತ ಅನ್ನಿಸ್ಬಿಡ್ತು. ಅಷ್ಟೊತ್ತು ರಾತ್ರೀಲಿ ನಾನು ಎಲ್ಲಿ ಹುಡುಕ್ಲಿ ಅನ್ನೋಷ್ಟು ನನಗೆ ನಿಜ ಅಳುನೇ ಬಂದ್ಬಿಡ್ತು. ನಾನು ಇಷ್ಟೆಲ್ಲ ಮಾಡಿ ಡಾಬು ಅದೆಲ್ಲ ಇಲ್ಲದೆ ನಾನು ಹೇಗೆ habba ಮಾಡಲಿ ಅಂತ ಅನ್ನಿಸ್ಬಿಡ್ತು. ಪ್ರತಿ ವರ್ಷ ನಾನು ಹಾಕಿ ಮಾಡ್ತಾಯಿದ್ದೆ, ಬಟ್ ಈ ವರ್ಷ ಯಾಕೆ ಈ ಥರ ಆಗ್ತಾಯಿದೆ ಅಂತಲೇ ನನಗೆ ತುಂಬ ಬೇಜಾರಾಗೋಯ್ತು. ಯಾಕಂದರೆ ನೋಡಿ, ಈ ಕಡೆ ಸೆರಗು ನೆರಿಗೆ ಹಿಡಿತಾ ಇದ್ದೀನಿ, ಸೆರಗು ನೆರಿಗೆ ಬರ್ತಾಯಿಲ್ಲ. ಸೊ ಒಂಥರ ತುಂಬ ಟೆನ್ಷನ್ ಆಗೋಯ್ತು. ಮತ್ತು ಕೈ ಕಾಲು ಜೋಡಿಸೋದು ಕೂಡ ಅದು ಕೂಡ ಸಿಗಲಿಲ್ವ, ಅದು ಒಂಥರ ತುಂಬ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಯ್ತು. ಸೊ ಟೆನ್ಷನಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗಲಿಲ್ಲ. ಅದೆಲ್ಲ ನಾನು ಒಂದೇ ಸೈಡ್ ಇಟ್ಟಿರ್ತೀನಿ. ಅಂದರೆ ಲಕ್ಷ್ಮಿ ಮುಖವಾಡ ಆಗ್ಬೋದು, ಮತ್ತು ಲಕ್ಷ್ಮಿಗೆ ಹಾಕುವಂಥ ಒಡವೆಗಳಾಗ್ಬೋದು, ಮತ್ತು ಅದಕ್ಕೆ ಹಾಕುವಂಥ ಕೈ ಕಾಲು, ಮತ್ತು ಸೊಂಟದ ಡಾಬು, ಅದಕ್ಕೆ ಹಾಕುವಂಥ ಜಡೆ ಬಿಲ್ಲೆ ಎಲ್ಲನೂ ಕೂಡ ನಾನು ಒಂದೇ ಸೈಡಲ್ಲಿ ಇಟ್ಟಿರ್ತೀನಿ. ಬಟ್ ನಾವೀಗ ಒಂದು ರೀಸೆಂಟಾಗಿ ಮನೆ ಖಾಲಿ ಮಾಡಿದ್ವಲ್ಲ, ಸೊ ಆವಾಗ ಈ ಒಂದು ಎಡವಟ್ಟಾಗಿದೆ. ಸೊ ಯಾವುದ್ಯಾವುದು ಎಲ್ಲೆಲ್ಲಿ ಇಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸೊ ಆದರೂ ನೈಟೆಲ್ಲ ಅದಕ್ಕೊಂದಷ್ಟು 1 ಅವರಷ್ಟು ನನಗೆ ಟೈಮ್ ಹಿಡಿಸ್ತು. ಸೊ 1 ಅವರಷ್ಟು ಟೈಮ್ ಹಿಡಿಸಿ ಆ ನಂತರ ಫೈನಲಿ ಸಿಕ್ತು. ನಾನು ನಿಜವಾಗ್ಲೂ ಆ ಟೈಮಲ್ಲಿ ನನಗೆ ಅಳುನೇ ಬಂತು, ನಿಜವಾಗ್ಲೂ ಅತ್ಬಿಟ್ಟಿದ್ದೀನಿ ಅವತ್ತು ನೈಟು. ನನಗೆ habba ಅಷ್ಟು ಖುಷಿಯಿಂದ habba ಮಾಡ್ತಾಯಿದ್ದೀನಿ, ಬಟ್ಟು ಇಂಥ ಟೈಮಲ್ಲಿ ಈ ಥರ ಆಗೋಯ್ತಲ್ಲ, ಎಲ್ಲೋಯ್ತು, ಎಲ್ಲಿಟ್ಟೆ, ಸೊ ಎಲ್ಲಿ ಅಂತ ಹುಡ್ಕೋದು, ಮತ್ತೆ ಟೈಮ್ ವೇಸ್ಟು, ಟೈಮ್ ಬೇರೆ ಜಾಸ್ತಿ ಇಲ್ಲ ಅಂಥೇಳಿ ನಂಗೆ ತುಂಬಾ ಬೇಜಾರಾಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಫೈನಲಿ habba ಎಲ್ಲ ತುಂಬ ಚೆನ್ನಾಗಾಯಿತು, ಎಲ್ಲನೂ ಸಿಕ್ತು. ಡಾಬು ಮತ್ತು ಜೋಡಿಸೋವಂಥ ಕೈ ಕಾಲು ಎಲ್ಲದೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ, ಅಂದರೆ ಬೇಗ ಸಿಕ್ತು, ಲೇಟಾದರೂ ಸಿಕ್ತು. ಸೊ ತುಂಬ ಚೆನ್ನಾಗಿ ಅಲಂಕಾರನೂ ಆಯಿತು. ಆಮೇಲೆ ನನಗೆ ಒಂಥರ ಖುಷಿ ಆಯಿತು. ಸೊ ತಾಯಿ ಎಷ್ಟೇ ನಮ್ಮನ್ನು ಪರೀಕ್ಷೆ ಮಾಡಿದ್ರೂ ಅದನ್ನು ನಾವು ಗೆಲ್ಲುವಂಥ ಶಕ್ತಿನೂ ಆ ತಾಯಿನೇ ಕೊಡ್ತಾರೆ, ದಾರಿನೂ ಆ ತಾಯಿನೇ ತೋರಿಸ್ತಾರೆ ಅಂತ ಅನ್ನಿಸ್ತು. ನಾನು ನಿಜ ಆ ಟೈಮಲ್ಲಿ ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಸ್ಯಾರಿ ಅರ್ಧಂಬರ್ಧ ಉಡ್ಸಿದ್ದೀನಿ. ಸೊಂಟದ ಡಾಬು ತೊಗೋಬೇಕು. ಸೊ ಸೊಂಟದ ಡಾಬು ಅಲ್ಲಿದೆ, ತೊಗೊಂಡು ಬನ್ನಿ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಬಟ್ ಅವ್ರಿಗೆ ಗೊತ್ತಿಲ್ಲ, ಅವರು ಎಲ್ಲೂ ನಾನು ಅಲ್ಲಿ ನೋಡಿಲ್ಲ ಇಲ್ಲಿ ನೋಡಿಲ್ಲ ಅಂತಾರೆ. ಅವರೇ ಮುಖವಾಡ ಎಲ್ಲ ತೆಗ್ದಿದ್ದು. ಸೊ ಮುಖವಾಡ ಎಲ್ಲ ತೆಗೆದು ಕೊಟ್ಟರು ನನಗೆ. ಸೊ ನಾನೇನೋ ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಅವರೇ ತೆಗ್ಕೊಟ್ರು. ಸೊ ಅಲ್ಲೇ ಇಟ್ಟಿದ್ದೀನಲ್ಲ ನಾನು ಡಾಬು, ಇಲ್ಲ ಅಂತಾರೆ ಅಂತ ಹೇಳ್ಬಿಟ್ಟು ಬಂದು ಹುಡ್ಕೋಷ್ಟೆಲ್ಲ ಹುಡುಕಿ ನಿಜವಾಗ್ಲೂ ಬಂದು ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ನನಗೆ ದುಃಖ ತಡ್ಕೊಳಕ್ಕಾಗ್ತಾಯಿಲ್ಲ. habba ಮಾಡ್ತಾಯಿದ್ದೀನಿ ಬಟ್ ಇದು ಸಿಗ್ತಾ ಇಲ್ವಲ್ಲ ಅನ್ನೋ ಥರ ಒಂಥರ ಬೇಜಾರಾಗೋಯ್ತು. ಸರಿ ಬಂದು ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಏನಪ್ಪ ಮಾಡೋದು ಅಂತ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಆಮೇಲೆ ನಮ್ಮ ಮನೆಯವ್ರು ಕೂಡ ಬೈದರು, ಬೇಡ ಲಕ್ಷ್ಮೀನ ಕೂರಿಸ್ತಿದ್ಯಾ, ಅಳಬೇಡ, ಸಿಗುತ್ತೆ ಸುಮ್ಮನಿರು ಅಂತ ಅವರೊಂದಷ್ಟು ಬೈದರು. ಮೊದಲೇ ಎತ್ತಿಟ್ಕೋಬೇಕು ಅದೆಲ್ಲ ಅಂತ ಒಂದಷ್ಟು ಸಮಾಧಾನ ಮಾಡೋದಕ್ಕಿಂತ ಜಾಸ್ತಿ ಹೆಚ್ಚಾಗಿ ಬೈದರು. ಸೊ ಆವಾಗ ಒಂದಷ್ಟು ವಾದ ವಿವಾದಗಳೆಲ್ಲ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ನಿಜವಾಗ್ಲೂ ನಂಗೆ ಅಳುನೇ ಬಂದಂಗೆ ಆಯಿತು. ಸೊ ಕಣ್ಣಲ್ಲಿ ನೀರು ಕೂಡ ಬಂತು. ಸೊ ಅದೆಲ್ಲ ಆದಮೇಲೆ ತಡಿ ಇನ್ನೊಂದು ಸಲ ನಿಧಾನಕ್ಕೆ ಹುಡ್ಕೋಣ ಅಂತ ಹೇಳ್ಬಿಟ್ಟು ಹೋಗಿ ಹುಡುಕ್ದೆ. ಬಟ್ ಸಿಕ್ತು ಅದು ನನಗೆ. ಸೊ ನಾನು ಇಟ್ಟಿರೋ ಜಾಗದಲ್ಲಿರಲಿಲ್ಲ, ಬೇರೆ ಕಡೆ ಇತ್ತು. ಸೊ ಸಿಕ್ತು, ತುಂಬ ಅಂದರೆ ತುಂಬಾ ಖುಷಿಯಾಗೋಯಿತು. ಸೊ ನೋಡಿ, ಇಷ್ಟೇ ನಾನು ಸೀರೆ ಉಡ್ಸಿದ್ದು. ಸೊ ಇಲ್ಲಿಂದ ಕಾಂಟ್ರವರ್ಸಿ ಸ್ಟಾರ್ಟ್ ಆಯಿತು ನಮ್ಮದು. ಸೊ ಎಲ್ಲಿಟ್ಟಿದ್ದೀನಿ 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 ಅನ್ನೋದು ಶುರುವಾಯಿತು. ಅಪ್ಪಾ, ಎಷ್ಟು ಹುಡ್ಕಿದ್ದೀವಿ ಅಂದರೆ ಸುಮಾರು ಅದಕ್ಕೆ ಅಂತಲೇ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಟೈಮ್ ವೇಸ್ಟ್ ಮಾಡಿದ್ದೀವಿ ಅದು ಹುಡ್ಕೋಕ್ಕೆ ಅಂತಲೇ. ಸೊ ಅವತ್ತನ್ನು ಈ ಥರ ಎಡವಟ್ಟಾಗುತ್ತೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಚೆನ್ನಾಗಿ ನೆನಪಿದೆ, ನಾನೆಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಲಕ್ಷ್ಮಿಗೆ ಏನೇನು ಥಿಂಗ್ಸ್ ಹಾಕಬೇಕೋ ಸೊ ಅದನ್ನೆಲ್ಲ ನಾನು ಒಂದೇ ಕಡೆ ಇಟ್ಟಿದ್ದೀನಿ ಅನ್ನೋ ಒಂದು ಮೈಂಡ್ ಸೆಟ್ಟು ನಂದು, ಅನ್ನೋ ಒಂದು ಮೈಂಡ್ ಸೆಟ್ ನಂದು. ಸೊ ಅದೇನಾಗಿದೆ ಅಂದರೆ ಮನೆ ಖಾಲಿ ಮಾಡುವಾಗ ಎಲ್ಲ ಉಲ್ಟಂ ಪಲ್ಟ ಆಗಿದೆ. ಸೊ ನನಗದು ಗೊತ್ತಾಗಿಲ್ಲ. ಮತ್ತು ಇವಾಗ ಟೆನ್ಷನಲ್ಲಿ ನನಗದು ಅರ್ಥನೂ ಆಗಲಿಲ್ಲ, ಗೊತ್ತೂ ಆಗಲಿಲ್ಲ. ನನಗೆ ಅದೇ ಅರ್ಧ ಫುಲ್ಲು ಟೆನ್ಷನ್ ಟೆನ್ಷನ್ ಅಂತ ಆಗ್ಬಿಟ್ಟು. ಸೊ ಹೇಗೋ ಒಂದು ಏನೇ ಟೆನ್ಷನ್ ಇದ್ದರೂ ಏನೇ ಆದರೂ habba ಅಂತೂ ಚೆನ್ನಾಗಾಯಿತು. ನಿಜವಾಗ್ಲೂ ನಾನು ನಿಮ್ಮನ್ನೆಲ್ಲ ಮೆಚ್ಚಿಸ್ಬೇಕು ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. varamahalakshmi habba ಮಾಡೋಕ್ಕೂ ಮುಂಚೆ ತುಂಬ ಅಂದರೆ ತುಂಬಾ ಟೆನ್ಷನ್ ಇರುತ್ತೆ. ಅಯ್ಯೋ habba ಹೇಗಾಗುತ್ತೋ, ಸ್ಯಾರಿ ಉಡ್ಸೋದೆಲ್ಲ ಹೇಗೆ ಬರುತ್ತೋ, ಸ್ಯಾರಿ ಕರೆಕ್ಟ್ ಟೈಮ್ಗೆ ಉಡಿಸ್ತೀವ ಅಂದರೆ ಕರೆಕ್ಟ್ ಟೈಮ್ಗೆ ನಾವು ಪೂಜೆ ಮಾಡೋಕ್ಕಾಗುತ್ತಾ ಅಂದರೆ ಲಕ್ಷ್ಮೀ ಪೂಜೆನ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅನ್ನೋದಿರುತ್ತೆ. ಸೊ ಆವಾಗ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತಲೂ ಕೂಡ ಅನಿಸುತ್ತೆ. ಸೊ ಆ ಟೈಮಲ್ಲಿ ನಮಗೆ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಟೆನ್ಷನ್, ತುಂಬ ಟೆನ್ಷನ್ಗಳಿರುತ್ತೆ. ಸೊ ಇನ್ನೇನು ಪೂಜೆ ಆಗೋಯ್ತು, ಪೂಜೆ ಎಲ್ಲ ಮುಗಿಸಿದ್ವಿ ಅನ್ನುವಾಗ ನಿಜವಾಗ್ಲೂ ಟೆನ್ಷನ್ ಕಮ್ಮಿ ಆಗುತ್ತೆ, ಎಷ್ಟು ರಿಲೀಫ್ ಆಗುತ್ತೆ. ಅಪ್ಪ habba ಎಲ್ಲ ತುಂಬ ಚೆನ್ನಾಗಾಯಿತು, ನಾವು ಅಂದ್ಕೊಳ್ಳೋದಕ್ಕಿಂತ habba ತುಂಬ ಚೆನ್ನಾಗಾಯಿತು ಅಂತ ಅನಿಸುತ್ತೆ ಆವಾಗ. ಸೊ ನಿಜವಾಗ್ಲೂ ಆ ಟೈಮಲ್ಲಿ ತುಂಬಾ ಖುಷಿ ಆಗುತ್ತೆ. ಸೊ ನಾವು ನಿನ್ನೆ ನೈಟು ಎಷ್ಟೇ ನಿದ್ದೆಗೆಟ್ಟು ಎಷ್ಟೇ ಏನೇ ಇದು ಮಾಡಿದ್ರು ಕೂಡ ಸೊ habba ಎಲ್ಲ ಚೆನ್ನಾಗಾಯ್ತಲ್ಲ. ಸೊ saree droping ಮತ್ತು ಅದಕ್ಕೆ ಏನೇನು ಬೇಕು ಒಡವೆಗಳು ಎಲ್ಲನೂ ಕೂಡ ಚೆನ್ನಾಗಿ ಸಿಕ್ತಲ್ಲ ಅನ್ನೋದೊಂದೇ ಖುಷಿ ಆಗುತ್ತೆ. ಸೊ ಈ ರೀತಿ ನಿಜವಾಗ್ಲೂ ಈ ಸತಿ ತುಂಬ ಅಂದರೆ ತುಂಬಾ ನನಗೆ ಫುಲ್ ಟೆನ್ಷನ್ ಕೊಟ್ಟಿತ್ತು. varamahalakshmi ಹಬ್ಬದಲ್ಲಿ ಈ ಸಲ ತುಂಬ ಟೆನ್ಷನ್ ಆಗೋಯ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಒಂದು ಟೈಮ್ ಅಂತ ಇರುತ್ತಲ್ಲ. ಸೊ ಆ ಟೈಮಲ್ಲಿ ಆ ರೀತಿ ಟೆನ್ಷನ್ ತೊಗೋಬೇಕು ಅಂತಿತ್ತು. ಸೊ ಆಯಿತು. ಸೊ ಫೈನಲಿ ಅದು ನನಗೆ ಸಿಕ್ತು. ಆ ಟೈಮಲ್ಲಿ ನಾನು ಹತ್ಕೊಂಡು ಕೂತ್ಕೊಂಡಾಗ ನಾನು ನಿಜವಾಗ್ಲೂ ತಾಯಿನ ನೆನೆಸ್ಕೊಂಡೆ. ತಾಯಿ ಯಾಕೆ ಈ ಥರ ಎಲ್ಲದಕ್ಕೂ ಅಡೆತಡೆ ಆಗ್ತಾಯಿದೆ, ಏನಾದರೂ ತಪ್ಪಾಗಿದೆಯಾ ಅಂತೆಲ್ಲ ನಾನು ಏನೇನೋ ಯೋಚನೆಗಳು ನನ್ನ ತಲೆಗೆ ಏನೇನೋ ಯೋಚನೆಗಳು ಬಂದ್ಬಿಟ್ಟಿತ್ತು. ಸೊ ಫೈನಲಿ ಸಮಾಧಾನವಾಗಿ ಕೂತು ಸ್ವಲ್ಪ ಅಳು ಎಲ್ಲ ಅತ್ತು ಆದಮೇಲೆ ಸಿಕ್ತು ನನಗೆ. ಸೊ ನೋಡಿ ಇವಾಗ ಕಾಂಟ್ರವರ್ಸಿ ನಡೀತಾ ಇದೆ. ಸೊ ಅದನ್ನೇ ಹುಡ್ಕಕ್ಕಂತ ಹೋಗಿದ್ದೀವಿ. ನಾನು ಹುಡುಕ್ತಾ ಇದ್ದೀನಿ, ಅವರು ಹುಡುಕ್ತಾ ಇದ್ದಾರೆ. ಸೊ ಇಬ್ರಿಗೂ ಸಿಗ್ತಾಯಿಲ್ಲ ಅದು. ಬಟ್ ಹಂಗೋ ಹಿಂಗೋ ಮಾಡಿ ಫೈನಲಾಗಿ ನೋಡಿ ನಮ್ಮ ಮನೆಯ ಮುದ್ದು ಲಕ್ಷ್ಮಿಗೆ ಈ ರೀತಿ ಅಲಂಕಾರನ ಮಾಡಿ ಮುಗಿಸ್ದೆ. ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಗೋಯ್ತು. ಅಪ್ಪ ಸಿಕ್ತಲ್ಲ ನನಗೆ ಆ ಡಾಬು ಮತ್ತು ಜಡೆ ಬಿಲ್ಲೆ ಮತ್ತು ಕೈ ಕಾಲೇನು ಇಟ್ಟಿದ್ದೀನಿ. ಸೊ ಇದಿಷ್ಟು ನನಗೆ ಸಿಕ್ಕಿರಲಿಲ್ಲ, ಇನ್ನೆಲ್ಲ ಒಡವೆಗಳು ಸಿಕ್ಕಿತ್ತು. ಸೊ ಫೈನಲಿ ನನ್ನ varamahalakshmi ಅಲಂಕಾರನ ನನಗೆ ಹೇಗೆ ಬರುತ್ತೋ ಸೊ ಹಾಗೆ ಮಾಡಿ ಮುಗಿಸಿದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ನಾನು ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬಾಯ್.